ದೃಶ್ಯ ಮಾಧ್ಯಮ ಹಾಗೂ ಮುಖ್ಯ ಮಾಧ್ಯಮದ ವರದಿಗಾರರಿಗೆ ಸ್ವಾಗತಗಳನ್ನು ಮಾಡ್ತಾರೆ ಇವತ್ತು ದಿನಾಂಕ ಇಪ್ಪತ್ತೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾಲ್ಕರಂದು ದಾಸ ಶ್ರೇಷ್ಠ ದಾಸರಾದಂತಹ ಕನಕದಾಸರ ಐದು ನಾಲ್ಕು ಮೂವತ್ತೇಳನೆಯ ಜನ್ಮದಿನದ ಉತ್ಸವವನ್ನು ಗುಣಗುಂದ್ ಹಾಗೂ ಇಲ್ಕಲ್ ಉಭಯ ತಾಲೂಕಿನ ಆಲಮತ ಸಮಾಜ ಆಸನೆಯವರಿಗೆ ಮತ್ತು ಹುಡುಗಿ ಜಿಲ್ಲಾ ಪಂಚಾಯಿತಿಯ ಸಮಗ್ರ ಎಲ್ಲ ಸಮುದಾಯಗಳ ಒಂದು ನೇತೃತ್ವದಲ್ಲಿ ಮತ್ತು ಗುಣಗುಂದ್ ಹಾಗೂ ಇಲ್ಕಲ್ ತಾಲೂಕು ಆಡಳಿತದ ಅಡಿಯಲ್ಲಿ ಹಿಡಿದಂಥ ಈ ಒಂದು ವಿಶೇಷವಾದ ಜಯಂತ್ಯುತ್ಸವದ ಕಾರ್ಯಕ್ರಮ ಹಾಗೂ కనకదాసిన పుత్రి అనవరణ సమారీ సమారంభద్య సానిధ్యవహివంత పరమపూజ్య డాక్టర్ శివకుమార్ మాస్వామి నిరంతర దాసోహ మఠ పరమ పరమపూజ్య శ్రీ బసవజ దేవరు దేవసేశ్వర మఠ మైసూరు మైసూరు ధారవాడ ಅವರ ಒಂದು ಸಾನ್ನಿಧ್ಯದಲ್ಲಿ ಮತ್ತು ಪರಮ ಪೂಜ್ಯ ಶ್ರೀ ರೇವಣ ಸಿದ್ದೇಶ್ವರ ಭೂಮಿನ ರೇವಣ ಸಿದ್ದೇಶ್ವರ ಪೀಠ ಸರು ಈ ಪೂಜ್ಯರ ಒಂದು ಸಾನ್ನಿಧ್ಯದಲ್ಲಿ ಮತ್ತು ಈ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡ್ತಿರುವಂಥ ಸನ್ಮಾನ್ಯ ಸನ್ಮಾನ್ಯ ತಾಲೂಕು ಪದ ಶಾಸಕರು ಇಲ್ಲಿನ ಸಂಸದರು ಸಚಿವರಾದಂಥ ಸನ್ಮಾನ್ಯ ಮತ್ತು ವಿಶೇಷವಾದ ಆಮಾಣಿತ ಏನೇ ಈ ಒಂದು ಕಾರ್ಯಕ್ರಮಕ್ಕೆ ಕನಕದಾಸರ ಭಾವಚಿತ್ರಕ್ಕೆ ಒಂದು ಪುಷ್ಪಾರ್ಪಣೆಯನ್ನು ಅರ್ಪಿಸ್ತಿರುವಂಥ ನಮ್ಮ ಕುಷ್ಟಗಿ ಮಠಕ್ಷೇತ್ರದ ಶಾಸಕರು ಮುಖ್ಯ ಸಚೇತಕರು ಆದಂಥ ಸನ್ಮಾನ್ಯಸ್ರೀ ದೊಡ್ಡಗೌಡ ಎಚ್ ಪಾಟೀಲ್ ಅವರ ಒಂದು ನೇತೃತ್ವದಲ್ಲಿ ಮತ್ತು ಇನ್ನೊರ್ವ ವಿಶೇಷ ಆಡಳಿತರಾದಂಥ ಮಾಜಿ ಶಾಸಕರು ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಸನ್ಮಾನ್ಯ ಎಚ್ ಜಿ ನಜೇರಿಮ್ ಅವರು ಮತ್ತು ಈ ಕಾರ್ಯಕ್ರಮದ ಈ ಅತಿಥಿಗಳಾಗಿ ಸನ್ಮಾನ್ಯ ಆರ್ವತ ಸಮಾಜದ ಮುಖಂಡರಾದಂಥ ಶಿವಾಂಕ ಎಚ್ ಪಾಟೀಲ್ ಅವರು ಮತ್ತು ನಮ್ಮ ಹುಣ್ಣು ಬಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಗಂಗಾಧರ ಧರ್ಮುರಿಯವರು ಮತ್ತು ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ಸದಸ್ಯರು ಹಾಗೂ ಕನಕದಾಸ ಸೌಹಾರ್ದ ಬ್ಯಾಂಕ್ನ ಅಧ್ಯಕ್ಷರಾದಂಥ ಗಿರೀಶ್ ವೆಗೋಡಿಯವರು ಮತ್ತು ನಮ್ಮ ಮಿಡಿಕಲ್ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಂತ ಅಬ್ದುಲ್ ರಜಾ ಕಬ್ಬಾರ್ ಅವರು ಶಾಂತಕುಮಾರ್ ಸಕೂರವರು ವೆಂಕಟೇಶ್ ಸಾಕಾಳ್ ಅವರು ಶರಣಪ್ಪ ಅವಜಾಳ್ ಅವರು ಮತ್ತು ಇವರ ಒಂದು ನೇತೃತ್ವವನ್ನು ಈ ಚಾನೆಲ್ನ ಕಾರ್ಯಕ್ರಮ ಚಾಲನೆಯನ್ನು ನೀಡಿ ನಮ್ಮ ಹುಡುಗರು ಶಿಕ್ಷಕರು ಆತ್ಮೀಯರ ನಮ್ಮ ಎಲ್ಲ ಸಮಾಜ ಹುಡುಗರು ಜಿಲ್ಲಾ ಪಂಚಾಯಿತಿಯ ಮತ್ತು ತಾಲೂಕಿನ ಅವರೀ ಇನ್ನೂ ಎರಡು ತಾಲೂಕು ನಾಲ್ಕು ತಾಲೂಕು ಎಲ್ಲ ಸಮಸ್ತ ಹಿರಿಯರೊಂದಿಗೆ ಎಲ್ಲ ಸಮಾಜದ ಮುಖಂಡರೊಂದಿಗೆ ಈ ಒಂದು ಪುತ್ಳಿಯ ಹಾವರಣ ಮತ್ತು ಕಡಗದ ಸರ ಜಯಂತಿ ಉತ್ಸವವನ್ನು ಇದೇ ದಿನಾಂಕ ಇಪ್ಪತ್ತೆರಡರಂದು ಇವತ್ತು ಹಮ್ಮಿಕೊಳ್ಳಲಾಗಿದೆ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಗಾಗಿ ಆಗಮಿಸುತ್ತಿರುವಂಥ ಸನ್ಮಾನ್ಯ ಎಚ್ ವೈ ವೈದಿ ಸಾಹೇಬ್ ಮತ್ತು ನಮ್ಮ ಬ ಕುಟಿ ಕ್ಷೇತ್ರದ ಮುಖ್ಯ ಸಚಿವಕರಾದಂಥ ಸನ್ಮಾನ್ಯ ನಡುಗೂಡ ಎಚ್ ಪಾಟೀಲು ಈ ಕಾರ್ಯಕ್ರಮದಲ್ಲಿ ವಿಶೇಷ ಅವಮತರಾಗಿ ಆಗಮಿಸ್ತಾ ಇದ್ದಾರೆ ಆದ ಕಾರಣ ನಾನು ಮಾಧ್ಯಮದ ಸ್ನೇಹಿತರ ಮುಖಾಂತರ ನಮ್ಮ ತಾಲೂಕಿನ ಸಮಸ್ತ ಎಲ್ಲ ಸಮುದಾಯದ ಮುಖಂಡರಿಗೆ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಎಲ್ಲರಿಗೂ ಆವರಣವನ್ನು ಕೊಡ್ತಾ ಈ ಒಂದು ಸಭೆ ಯಶಸ್ವಿಯಾಗಲು ನಾನು ಮಾಧ್ಯಮದವರಿಗೂ ಕೂಡ ಆವರಣವನ್ನು ಕೊಡ್ತೇನೆ ಮತ್ತು ವಿಶೇಷವಾಗಿ ಎಲ್ಲ ಸಮುದಾಯದ ಮುಖಂಡರು ಯಾಕಂದರೆ ಇವತ್ತು ಯಾರೇ ಸ್ವಾತಂತ್ರ್ಯ ಹೋರಾಟಗಾರರು ಯುವ ಪುರುಷರು ದಿಗ್ಗಜರು ಈ ನಾಡನ್ನು ಸುಂದರಗೊಳಿಸೋದಿಕ್ಕೆ ಈ ಮನುಕುಲವನ್ನು ಸುಂದರಗೊಳಿಸೋದಕ್ಕೆ ಯಾರ್ಯಾರು ದೇಶದಲ್ಲಿ ಸಮಸ್ಯೆ ಸ್ಮರಿಸಿದ್ದಾರೆ ಅವರ ಎಲ್ಲ ಜೈವಿಕೋತ್ಸವವನ್ನು ಎಲ್ಲ ಸಮುದಾಯಗಳು ಕೂಡಿ ಆಚರಣೆ ಮಾಡಿದರೆ ಇವತ್ತು ಒಂದು ಅರ್ಥ ಅಪೂರ್ಣವಾಗಿ ಕೆಲವು ಕಾಣದಿಂದ ನಾವು ಎಲ್ಲ ಸಮುದಾಯಗಳನ್ನು ಮುಖಂಡರಲ್ಲೂ ಕೂಡ ಇಲ್ಲಿ ವಿಶೇಷವಾಗಿ ಅವರವನ್ನು ಮಾಡ್ತೀವಿ ಕೇವಲ ಒಂದು ಸಮುದಾಯ ಆಚರಣೆ ಮಾಡುವಂಥದ್ದು ಸರಿಯಲ್ಲ ಅನ್ನುವಂಥ ರೀತಿಯಲ್ಲಿ ಎಲ್ಲ ಸಮುದಾಯಗಳು ಕೂಡ ಯಾಕಂದರೆ ಇದು ಸುಮಾರು ಈ ಒಂದು ಕಂಚಿನ ಕುರ್ಕಳಿಯಲ್ಲ ಇವತ್ತು ವಿಶೇಷವಾಗಿ ನಾನು ಎಸ್ ಆರ್ ಕೆ ಪ್ರತಿಷ್ಠಾನದಿಂದ ಈ ಒಂದು ಕಟ್ಟಡ ಮಾಡಿದೆ ಆದ ಕಾರಣ ನಮ್ಮ ತಾಲೂಕಿನ ಯಾವುದೇ ಒಂದು ಜಯಂತಿಗಳು ವೀರ ಸಂಗೊಳ್ಳಿ ಆಗಿರ್ಬೋದು ರಾಣಿ ಚೆನ್ನಮ್ಮ ಆಗಿರ್ಬೋದು ಎಲ್ ರಡ್ಡಿ ನೊಲ್ಲಮ್ಮ ಆಗಿರ್ಬೋದು ಮತ್ತು ಬಾಲಶ್ರೀ ವಾಲ್ಮೀಕಿಯವರಾಗಿರ್ಬೋದು ಟಿಪು ಸುಲ್ತಾನ್ ಅವರಾಗಿರ್ಬೋದು ಈ ರೀತಿ ಜಯಂತಿ ಉತ್ಸವವನ್ನು ಎಲ್ಲರಿಗೂ ಆಚರಣೆ ಮಾಡಬೇಕು ಅನ್ನೋದು ಒಂದು ಉದ್ದೇಶ ಏನು ಇವತ್ತು ತಾಲೂಕ ಆಡಳಿತದ ವತಿಯಿಂದ ಇದು ಒಂದು ಸರ್ಕಾರಿ ಕಾರ್ಯಕ್ರಮ ಕೂಡ ನಡೆಯುತ್ತೆ ಒಂದು ಕಡೆ ಪೂರ್ತಿ ಅನಾವರಣ ಇನ್ನೊಂದು ಕಡೆ ಕನಕದಾಸರ ಜಯಂತಿ ಉತ್ಸವ ಇವತ್ತು ವಿಶೇಷವಾಗಿ ಗ್ರಾಮೀಣ ಮಟ್ಟದಲ್ಲಿ ಇದನ್ನು ಚಿಲ್ಲಾಪುರ ಗ್ರಾಮಕ್ಕೆ ಯಾಕೆ ಹೋಗ್ತೀವಿ ಚಿಲ್ಲಾಪುರ ಗ್ರಾಮದ ವಿಶೇಷತೆ ಏನು ಅಂದರೆ ಚಿಲ್ಲಾಪುರ ಗ್ರಾಮದಲ್ಲಿ ಈಗಾಗಲೇ ನಮ್ಮ ಆ ಭಾಗದ್ದು ಆರು ದಿನ ಸಮಾಜದಲ್ಲಿ ಎಲ್ಲ ಈಗೇನು ಅವರ ಒಂದು ಸಂಕಲ್ಪ ಇದೆ ಏನು ಒಂದು ಕಂಚಿನ ಮೂರ್ತಿಯನ್ನು ಅಲ್ಲಿ ಸ್ಥಾಪನೆ ಮಾಡಿ ಅನಾವರಣಗೊಳಿಸ್ಬೇಕು ಅನ್ನೋ ಒಂದು ಕನಸಾಗಿತ್ತು ಆ ಕನಸನ್ನು ನನಸು ಮಾಡೋದ್ರ ಜೊತೆಗೆ ಈ ಆಚರಣೆಗಳನ್ನು ವಿಶೇಷವಾಗಿ ಎಲ್ಲ ಸಮುದಾಯಗಳು ಒಳಗೊಂಡು ಆಚರಣೆಯನ್ನು ಮಾಡಬಹುದು ಅಂದಾಗ ಒಂದು ಅರ್ಥಪೂರ್ಣವಾದ ಸಭೆ ಆಗೋದಾಗುತ್ತೆ ಯಾಕಂದರೆ ಆಗಲಿ ನಾವು ಯಾರೇ ಸ್ವಾತಂತ್ರ್ಯ ಹೋರಾಟಗಾರರಾಗಿರ್ಬೋದು ಇವತ್ತು ಪ್ರವಾದಿಗಳಾಗಿರ್ಬೋದು ಅನೇಕ ಈ ದೇಶವನ್ನು ಈ ಸಮಾಜವನ್ನು ಸುಧಾರಣೆ ಮಾಡಿದಂಥ ಮಹಾಪುರುಷರ ಒಂದು ಜಯಂತಿ ಉತ್ಸವವನ್ನು ಒಂದು ಅರ್ಥಪೂರ್ಣವಾಗಿ ಮಾಡಬೇಕು ಅನ್ನೋ ಒಂದು ವಿಶೇಷ ಒಂದು ಉದ್ದೇಶದ ಈ ಕಾರ್ಯಕ್ರಮವನ್ನು ನಾವು ಗ್ರಾಮೀಣ ಮಟ್ಟದಲ್ಲಿ ಹಮ್ಮಿಕೊಂಡಿದ್ದೇವೆ ಚಿತ್ರಾಪು ಒಟ್ಟ ಕೊನೆಯಹಳ್ಳಿ ನನ್ನ ಕೊನೆಯ ಹಳ್ಳಿ ಆ ಒಂದು ಕಡೆ ಭಾಗ ಇರುವಂಥ ಹೇಳಿ ಮುಂಬರುವ ಜಯಂತಿ ಹೋರನ್ನು ಕೂಡ ನಾವು ಗ್ರಾಮೀಣ ಮಟ್ಟದಲ್ಲೇ ಆಚರಣೆ ಮಾಡಬಹುದು ತಾಲೂಕು ಮಟ್ಟದಲ್ಲಿ ಸಹಜವಾಗಿ ತಹಸೀಲ್ದಾರ್ ಕಚೇರಿಯಲ್ಲಿ ಭಾವಚಿತ್ರವನ್ನು ಇಟ್ಟು ಪೂಜೆ ಮಾಡಿ ಅಲ್ಲಿ ಕೇವಲ ಒಂದು ಪೂಜೆ ಸಲ್ಲಿಸುವ ಮುಖಾಂತರ ಆಚರಣೆ ಮಾಡ್ತಾ ಇತ್ತು ಅದನ್ನು ಬದಲಾಯಿಸಿ ಒಂದು ವಿಶೇಷ ಆಚರಣೆಯನ್ನಾಗಿ ಇನ್ನು ಮುಂದೆ ನಾವು ಗ್ರಾಮೀಣ ಮಟ್ಟದಲ್ಲಿ ಕೂಡ ಇದನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶವನ್ನು ಬಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಆದ ಕಾರಣ ನಾನು ಸಮಸ್ತ ಮುಂದೂರು ನಾಲ್ಕು ವಿಕಲ್ ತಾಲೂಕಿನ ಎಲ್ಲ ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ಇವತ್ತು ಈ ಕಾರ್ಯಕ್ರಮ ನಡೀತಾ ಇದೆ ಯಾವುದೇ ಪಕ್ಷದ ಅಡಿಯಲ್ಲಿ ನಾವು ಮಾಡ್ತಾಯಿ ನಾನು ಕಾಡಂಥ ಒಂದು ಆಚರಣೆ ಆದರೆ ಹಾಡು ಸಮಾಜದ ಒಳಗೊಂಡು ಮತ್ತು ಎಲ್ಲ ಸಮುದಾಯಗಳ ಒಳಗೊಂಡು ಪಕ್ಷಾತ್ಮೀತವಾಗಿ ಜಾತ್ಯಾತ್ಮಕವಾಗಿ ಈ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ ಅದಕ್ಕೆ ಆ ಕಾರ್ಯಕ್ರಮಕ್ಕೆ ನಾವು ಎಡೂರು ತಾಲೂಕಿನ ಸಮಸ್ತ ಜಗತ್ತಿಗೆ ಸಮುದಾಯದ ಎಲ್ಲ ಮುಖಂಡಗಳಿಗೆ ತಾಯಿಯಂದರಿಗೆ ಯುವಕರಿಗೆ ಈ ಸಂದರ್ಭದಲ್ಲಿ ನಾವು ಅವರನ್ನು ಕೊಡ್ತೇನೆ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಈ ಒಂದು ಕನಕದಾಸರ ಒಂದು ಪವಿತ್ರವಾದ ಒಂದು ಜಯಂತಿ ದಿವಸವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡೋಣ ಅವೆಲ್ಲ ಬಂದು ಕೈ ಜೋಡಿಸ್ಬೇಕು ತಮ್ಮಲ್ಲಿ ಎಲ್ಲರಿಗೂ ವಿನಂತಿ ಮಾಡಿಕೊಂಡು ಕಾರ್ಯಕ್ರಮದ ಭೂಪ್ರವೇಶವನ್ನು ಯಾವ ರೀತಿ ಮಾಡಬೇಕು ಯಾವ ರೀತಿ ಕಾರ್ಯಕ್ರಮವನ್ನು ನಡೆಸಬೇಕು ಅದು ಏನೇನು ವ್ಯವಸ್ಥೆಗಳ ಬಗ್ಗೆ ನಮ್ಮ ನೇತೃತ್ವ ವಹಿಸಿಕೊಂಡಂತ ವಿಜಯ ಮಹಾತೇಶ್ವರ ತಿಂಕಿರಿಯವರು ಅದರ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮುಂದುವರಿಸ್ತಾರೆ ಅದಕ್ಕೆ ಮಾಧ್ಯಮದ ಸ್ನೇಹಿತರಿಗೆ ಆ ಕಾರ್ಯಕ್ರಮ ತಾವು ಕೂಡ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಂಡು ತಮ್ಮಲ್ಲಿ ಕೂಡ ವಿನಂತಿ ಮಾಡಿಕೊಂಡು ತನ್ನಯ ಮಾಡಿ ಮಾಡುದು ಮಧ್ಯ ತನಕ ಮಾನ್ಯ ಶಾಸಕರು ಈ ಕಾರ್ಯಕ್ರಮದ ಔಚಿತ್ಯವನ್ನು ಮತ್ತು ಜಯಂತಿಗಳು ಹೇಗೆ ಅರ್ಥಪೂರ್ಣವಾಗಿರಬೇಕು ಹೇಗೆ ಜಾತ್ಯತೀತವಾಗಿರಬೇಕು ಅಂದರೆ ಮಹಾಪುರುಷರ ಜಯಂತಿಗಳು ಈ ರೀತಿ ಹೊಸತನದಿಂದ ಕೂಡಿರಬೇಕು ಅನ್ನೋ ಉದ್ದೇಶದಿಂದ ಈ ಕ್ಷೇತ್ರದಲ್ಲಿ ಯಾವುದಾದ್ರೂ ಒಂದು ಹೊಸತನವನ್ನು ಹೊಸ ಉದ್ದೇಶವನ್ನು ಯಾರಾದರೂ ರೂಪಿಸ್ತಾ ಇದ್ದರೆ ಅದು ನಮ್ಮ ಮಾನ್ಯ ಶಾಸಕರು ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೇನೆ ಕನಕ ಜಯಂತಿಯಿಂದಲೇ ಈ ಹೊಸತನ ಆರಂಭ ಆಗಲಿ ಅನ್ನುವಂಥ ಉದ್ದೇಶಕ್ಕೆ ತಾಲೂಕು ಮಟ್ಟಕ್ಕೆ ಸೀಮಿತವಾಗಿದ್ದಂಥ ಜಯಂತಿಗಳನ್ನು ಹಳ್ಳಿಗಳ ಮಟ್ಟಕ್ಕೆ ಕರೆದೊಯ್ದಿತ್ತು ಮೊದಲನೇ ಉದ್ದೇಶ ಸಾಹೇಬರು ಎರಡನೇದಾಗಿ ಜಾತ್ಯತೀತವಾಗಿರಬೇಕು ಇವತ್ತು ಕನಕರನ್ನು ನಾವು ಆರಾಧಿಸುವುದೇ ಜಾತ್ಯತೀತ ಕನಕರು ಕನಕರಂದರೆ ಜಾತ್ಯತೀತತೆ ಕನಕರಂದರೆ ಕುಲರಹಿತ ವ್ಯಕ್ತಿ ಅಂತ ನಾವು ಮಾತಾಡ್ತೀವಿ ಆ ಕನಕ ಜಯಂತಿ ಆರಂಭದಿಂದಲೇ ಇಂಥ ಹೊಸತನ ಆರಂಭ ಆಗಲಿ ಅನ್ನೋ ಉದ್ದೇಶಕ್ಕೆ ವಿಶೇಷವಾಗಿ ಗುಡೂರು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಸರ್ವ ಸಮುದಾಯಗಳ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ಅತ್ಯಂತ ನಿರ್ಲಕ್ಷಿತ ಗ್ರಾಮ ಕೊನೆಯ ಅದು ಅತ್ಯಂತ ನಿರ್ಲಕ್ಷಿತ ಅಂದರೆ ಸಣ್ಣ ಗ್ರಾಮ ಮತ್ತು ಯಾವುದೇ ಶ್ರೀಮಂತರು ಇರುವಂಥ ಗ್ರಾಮ ಅಲ್ಲ ಏನಲ್ಲ ಅಂಥ ಗ್ರಾಮಕ್ಕೆ ಒಂದು ಜವಾಬ್ದಾರಿಯನ್ನು ಕೊಟ್ಟು ಅವರು ಎಲ್ಲ ಹಿರಿಯರು ಇಲ್ಲಿ ಬಂದಾರ ಆ ಹಳ್ಳಿಯಲ್ಲಿ ಆಚರಿಸಬೇಕು ಅನ್ನೋ ಉದ್ದೇಶಕ್ಕೆ ಅಲ್ಲಿ ಮಾಡಿದರು ಅದರ ಜೊತೆ ನಮ್ಮ ಉದ್ಘಾಟಕರಾಗಿ ಆಗಮಿಸಿರುವಂಥ ಎಚ್ ವರ್ ನಿಟ್ಟಿ ಸಾಹೇಬರನ್ನ ಆಹ್ವಾನಿಸಿದ ಉದ್ದೇಶ ಆಗಲಿ ಅಥವಾ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಮಾಡುವಲ್ಲಿ ಆಗಮಿಸ್ತಾ ಇರುವಂಥ ನಮ್ಮ ಕುಷ್ಟಗಿಯ ಶಾಸಕರಾದಂಥ ಮಾನ್ಯ ಶ್ರೀ ಗದ್ದನಗೌಡ ಎಚ್ ಪಾಟೀಲ್ ಅವರು ಇಲ್ಲಿ ಬರುವಂಥ ಕಾರ್ಯಕ್ರಮದಲ್ಲಿ ನಮ್ಮ ಕಾರ್ಯಕ್ರಮ ಪಕ್ಷಾತೀತ ಅನ್ನುವ ಒಂದು ಸಂದೇಶ ಆಗಿದೆ ಅದೇ ರೀತಿ ಪಕ್ಷಾತೀತವಾಗಿ ನಮ್ಮ ಮತಕ್ಷೇತ್ರದ ಕೆಲವು ದುಡಿನರು ಕೂಡ ಇದರಲ್ಲಿ ಭಾಗವಹಿಸ್ತಾ ಕನಕ ಕನಕದಾಸರ ಶಕ್ತಿ ಇದೆ ಯಾಕಂದರೆ ಎಲ್ಲರನ್ನ ಹತ್ತಿಕೊಳ್ಳುವಂಥ ಸಂಸ್ಕೃತಿಯನ್ನು ಇನ್ನು ಈ ಕನಕದಾಸರನ್ನು ಆರಂಭ ಮಾಡಬೇಕನ್ನುವಂಥ ಉದ್ದೇಶ ಈ ಕಾರ್ಯಕ್ರಮದ ಅಧ್ಯಕ್ಷತೆ ನಾವು ತಾವು ಅಧ್ಯಕ್ಷರಂತ ಅವ್ರು ಹೇಳ್ಕೊಲಿಲ್ಲ ಇಡೀ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾನ್ಯ ಶಾಸಕರು ಡಾಕ್ಟರ್ ವಿಜಯಾನಂದ ಕಾಶಪ್ಪ ಅವರವರು ವಹಿಸ್ತಾರೆ ಅದರ ಜೊತೆ ಮುಖ್ಯ ಅತಿಥಿಗಳಾಗಿ ಈಗಾಗಲೇ ಅವರು ಪ್ರಸ್ತಾಪ ಮಾಡಿದಂತೆ ನಮ್ಮ ಗುಡಗ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಸಮುದಾಯಗಳು ನಾವು ಹೆಸರಿಸ್ತಾ ಹೋದ್ರೆ ಯಾವ ಸಮಾಜವನ್ನು ಅಲ್ಲಿ ಅವನ ಏನು ಕಡೆಗಣಿಸಿಲ್ಲ ಒಂದು ಪಂಚಮಸಾಲಿ ಸಮುದಾಯದಿಂದ ಹಿಡಿದುಕೊಂಡು ಒಂದು ಎಡವ ಸಮಾಜದವರೆಗೆ ಅತ್ಯಂತ ಸಣ್ಣ ಸಂಖ್ಯೆಯಲ್ಲಿರುವಂತಹ ಸಮಾಜವನ್ನು ಕೂಡ ಅಲ್ಲಿ ಪರಿಗಣಿಸಿದ್ದೀವಿ ಯಾಕಂದ್ರೆ ಎಲ್ಲರೂ ಒಂದು ವೇದಿಕೆ ಮೇಲೆ ಕೂತ್ಕೊಂಡು ಕನಕದಾಸರ ಜಯಂತಿಯನ್ನು ಮಾಡಿದ್ರೆ ಕನಕದಾಸರಿಗೆ ನಿಜವಾದ ಗೌರವ ಸಲ್ಲುತ್ತೆ ಅನ್ನುವಂಥ ಒಂದು ಉದ್ದೇಶ ಅಷ್ಟೇ ಇದರಲ್ಲಿ ಯಾವುದೇ ರಾಜಕೀಯ ದುರುದ್ದೇಶ ಅಂತೂ ಖಂಡಿತ ಇಲ್ಲ ಸಾಕಷ್ಟು ಹೆಸರುಗಳು ಒಂದು ಕಾರ್ಯಕ್ರಮ ಮಾಡ್ತಿರ್ಬೇಕಾದ್ರೆ ಮಿಸ್ ಆಗಿರ್ತವೆ ಆ ಹಳ್ಳಿಯಲ್ಲಿ ಈ ಹಳ್ಳಿಯಲ್ಲಿ ಇದನ್ನೆಲ್ಲ ತಾವು ಯಾವುದನ್ನು ಗಮನದಲ್ಲಿ ಇಟ್ಕೊಬಾರ್ದು ಇದಕ್ಕೆಲ್ಲರೂ ಜಯಂತಿ ಅಂತ ಮಾಡ್ಕೋಬೇಕು ಈಗ ಸಾಹೇಬರು ಹೇಳಿದಾಗ ಇದು ತಾಲೂಕು ಆಡಳಿತದ ಒಂದು ಸಹಯೋಗದಲ್ಲಿ ನಡೀತದೆ ತಾಲೂಕು ಆಡಳಿತದ ಪರವಾಗಿ ಅಧಿಕಾರಿಗಳು ಎಲ್ಲರೂ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿ ಸದಸ್ಯರುಗಳಿಗೆ ನಗರಸಭೆ ಮತ್ತು ಪುರಸಭೆಯ ಸದಸ್ಯರು ಅಧ್ಯಕ್ಷರುಗಳಿಗೆ ತಮ್ಮ ತಮ್ಮ ಪಂಚಾಯಿತಿ ಮತ್ತು ಸ್ಥಳೀಯ ಸಂಸ್ಥೆ ನಗರಸಭೆ ಪುರಸಭೆಯ ಒಂದು ಹೆಸರಿನಲ್ಲಿ ಪಿ ಕೆ ಪಿ ಎಸ್ಗಳ ಹೆಸರಿನಲ್ಲಿ ತಮ್ಮ ತಮ್ಮ ಸದಸ್ಯರ ಭಾವಚಿತ್ರಗಳನ್ನು ಹಾಕಿ ಕನಕ ಜಯಂತಿಗೆ ಶುಭವನ್ನು ಕೋರುವಂತ ಬ್ಯಾನರ್ ಅಲ್ಲಿ ಪ್ರದರ್ಶನ ಮಾಡಿರಿ ಇದರ ಉದ್ದೇಶ ಇಷ್ಟೇ ಎಲ್ಲರೂ ಸೇರಿ ಕನಕ ಜಯಂತಿಯನ್ನು ಮಾಡಕತ್ತೀವಂತ ಇದು ಈ ಉದ್ದೇಶ ಕೇವಲ ಕನಕ ಜಯಂತಿಗೆ ಮಾತ್ರ ಸೀಮಿತವಲ್ಲ ಕನಕ ಜಯಂತಿಯಿಂದ ಆರಂಭ ಆಗಕತ್ತ ಇದು ಮುಂದಿನ ಎಲ್ಲ ಜಯಂತಿಗಳಿಗೆ ಕೂಡ ಇದು ಮಾದರಿ ಒಂದು ಮಾದರಿಯ ಕಾರ್ಯ ಅದಕ್ಕಾಗಿ ಮಾನ್ಯ ಪತ್ರಕರ್ತರು ಈ ಒಂದು ನಿಟ್ಟಿನಲ್ಲಿ ಈ ಒಂದು ಶಾಸಕರ ಒಂದು ಸದುದ್ದೇಶವನ್ನ ತಾವು ಅದನ್ನು ಏನು ಮಾಡಬೇಕು ಎಕ್ಸ್ಪೋಸ್ ಮಾಡಬೇಕು ಸರ್ ಒಂದು ಒಳ್ಳೆಯ ಉದ್ದೇಶವನ್ನು ತಾವು ಈ ಕನಕ ಜಯಂತಿಯ ಒಂದು ತಾವು ಬರೆಯುವಂಥ ವರದಿಗಳಲ್ಲಿ ಅದರಲ್ಲಿ ನಾನು ವಿಶೇಷವಾಗಿ ಇಲ್ಲಿ ಕಲ್ ಭಾಗದ ವರದಿಗಾರರು ಈ ಇಲ್ಲಿ ಈ ಸುದ್ದಿಯನ್ನು ಏನು ಹೆಚ್ಚಿಗೆ ಪ್ರತಿಬಿಂಬಿಸಿರಿ ಅದು ಇಲ್ಲಿಕ ಮತ್ತು ನಮ್ಮ ಜಿಲ್ಲಾಪುರ ಭಾಗದಲ್ಲಿ ಹಮೀರ್ಗಡೆ ಭಾಗದ ವರದಿಗಾರರು ಕೂಡ ಬರ್ತಾರೆ ಅವರು ಕೂಡ ನಮ್ಮ ಸ್ನೇಹಿತರೆ ಅವ್ರಿಗೂ ಕೂಡ ಈ ಉದ್ದೇಶವನ್ನು ಹೇಳ್ರಿ ಈ ಕಾರ್ಯಕ್ರಮದ ಯಶಸ್ಸಿನಲ್ಲಿ ತಮ್ಮ ಪ್ರಚಾರದ ಪಾತ್ರ ಕೂಡ ಜಾಸ್ತಿ ಐತಿ ಇಲ್ಲಿ ಸೇರಿರುವಂತ ನಿಮಗೂ ಮತ್ತು ಇಲ್ಲಿ ಸೇರಿರುವಂಥ ಎಲ್ಲ ಸಮುದಾಯದ ಬಂಧುಗಳಿಗೂ ಮತ್ತು ತಾವೆಲ್ಲ ತಮ್ಮ ತಮ್ಮ ಹಳ್ಳಿಗೆ ಹೋಗಿ ಹೆಚ್ಚಿನ ಪ್ರಚಾರ ಕೊಟ್ಟು ಆ ಕನತಿಯಂತೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ರಿ ಇದರಿಂದ ಎಲ್ಲರೂ ಅಂತಿಮವಾಗಿ ನಾವು ಭಾರತೀಯರು ಅನ್ನೋದನ್ನ ಜಾತಿ ಮತ ಪಂಥವಿಲ್ಲದೆ ನಾವೆಲ್ಲರೂ ಒಂದು ಅನ್ನೋದನ್ನ ಈ ಆಚರಣೆ ಮುಖಾಂತರ ನಾವು ತೋರಿಸೋಣ ಅಂತ ಹೇಳಿ ಈ ನಿಟ್ಟಿನಲ್ಲಿ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿ ನಮ್ಮನ್ನ ನಮ್ಮನ್ನ ಮಾನ್ಯ ಸಾಹೇಬರ ಒಂದು ಅಭಿಪ್ರಾಯವನ್ನು ಸಂಗ್ರಹಿಸಿ ಈ ಒಂದು ಪ್ರಚಾರದ ಮನೆಯಲ್ಲ ಹೊತ್ತಂತ ತಮಗೆಲ್ಲ ಧನ್ಯವಾದಗಳನ್ನು ಅರ್ಪಿಸಿ ತಾವು ಕೂಡ ಆ ಕಾರ್ಯಕ್ರಮಕ್ಕೆ ಆಗಮಿಸಿ ಹೆಚ್ಚಿನ ಶೋಭೆ ತಂದು ಕೊಡ್ಬೇಕಂತ ಮಾನ್ಯ ಶಾಸಕರ ಪರವಾಗಿ ಎಸ್ ಆರ್ ಕೆ ಪ್ರತಿಷ್ಠಾನದ ಪರವಾಗಿ ಹಾಗೂ ಸಮಸ್ತ ಸರ್ವ ಸಮುದಾಯಗಳ ಪರವಾಗಿ ಮತ್ತು ಹಾಲು ಮತ ಸಮಾಜದ ಪರವಾಗಿ ವಿಶೇಷವಾಗಿ ಚಿಲ್ಲಾಪುರ್ ಗ್ರಾಮದ ಸಮಸ್ತ ದೈವ ಮಂಡಳಿ ಪರವಾಗಿ ನಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ